ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್. ಒಂದು ಅವಕಾಶ ಕೊಟ್ಟರೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ.
ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನದ ಲೂಪ್ ಹೋಲ್ಸ್ ಗಳನ್ನ ಬಳಸ್ಕೊಂಡು ಈ ನನ್ನ ಮಕ್ಕಳು ಚುಚ್ಚಕ್ ಬರ್ತಾರೆ. ನಿನಗೆ ಚುಚ್ಚಕ್ ಬಂದವರ ಅವ್ರಿಗೆ ಬೇಲ್ ಕೊಡೋದ, ಅವರು ತಪ್ಪಿಸ್ಕೊಳ್ಳೋದ, ಇದು ಸಂವಿಧಾನದ ವಿಧಿವಿಧಾನಗಳಲ್ಲ ಕಣಪ್ಪ. ಈಗ ನಿನ್ನಂತ ಪರೋಡಿಗೆ ಯಾರೋ ಒಬ್ರು ಚುಚ್ಚಕ್ ಬಂದ್ರು, ಅವನು ಬಚಾವಾದ, ಪೊಲೀಸ್ ಕಂಪ್ಲೇಂಟ್ ಆಯ್ತು, ಇವೆಲ್ಲವೂ ಕೂಡ ನಡೀತಾ ಇದ್ದಿದ್ದು ಹಿಂದೆ CrPC, IPC, Criminal Procedure Code, Indian Penal Code. ಹುಷಾರ್ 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 ಪ್ರಥಮ್, ಎಚ್ಚರಿಕೆಯಿಂದಿರು. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಈ ಹುಚ್ಚ ಪ್ರಥಮ್ ನೋಡಿ, ನೇರವಾಗಿ ನಾನು ಆತನನ್ನ ಹುಚ್ಚ ಪ್ರಥಮ್ ಅಂತಾನೆ ಕರೆದು ಬಿಡ್ತೀನಿ. ಯಾಕೆಂದ್ರೆ ಆತಂದು ಹುಚ್ಚುಚ್ಚಾಟ, ಕಂಪ್ಲೀಟ್ ಹುಚ್ಚುಚ್ಚಾಟ. ಆತನ ಒಂದು ವಿಡಿಯೋ ಈಗೆಲ್ಲಾ ಕಡೆ ಹರಿದಾಡ್ತಾ ಇದೆ. ಅಲ್ಲಿ ಅವರೇ ಟೈಟ್ಲ್ಗಳಾಗಿ ಕಳಿಸ್ತಾ ಇದ್ದಾರೆ, ಹುಚ್ಚ ಪ್ರಥಮ್ ಸಂವಿಧಾನಕ್ಕೆ ಅವಮಾನ ಮಾಡಿದ್ದ ಅಂತ. ಯಾಕೆ ಅಂತಂದ್ರೆ ದರ್ಶನ್ ಅಭಿಮಾನಿಗಳು ನನ್ನನ್ನ ಪ್ರಯತ್ನ ಪಟ್ರು, ನನ್ನನ್ನ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ರು, ಚುಚ್ಚೋದಕ್ಕೆ ಪ್ರಯತ್ನ ಪಟ್ರು ಅಂತ ಏನೆಲ್ಲ ಮಾತಾಡ್ತಿದ್ದಾನೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಘಟನೆ ನಡೆದಾಗ ಯಾಕೆ ದೂರ್ ಕೊಡ್ಲಿಲ್ಲ ಅನ್ನೋದಕ್ಕೆ ಆತಂದೇ ಆದಂತಹ ಕೆಲವು ಸಮರ್ಥನೆಗಳಿದಾವೆ. ಅದರಲ್ಲಿ ಕೆಲವು ಒಪ್ಪುವಂತವಿದಾವೆ, ಕೆಲವು ಒಪ್ಪಲಾರದಂತದ್ದಿದಾವೆ. ಮತ್ತೆ ಅದನ್ನ ಲಾಯರ್ ಜಗದೀಶ್ ಅವರು ರೆಕಾರ್ಡ್ ಮಾಡ್ಕೊಂಡು ಹೊರಗಡೆ ತರದೆ ಹೋದ್ರೆ ನಾನೆಲ್ಲೂ ಪ್ರಸ್ತಾಪ ಮಾಡ್ಲಿಲ್ಲ ಅಂತ ಹೇಳ್ತಾನೆ. ಆದ್ರೆ ಲಾಯರ್ ಜಗದೀಶ್ ಜವಾಬ್ದಾರಿಯಿಂದ ನಡ್ಕೊಂಡ್ರು ಅಂತ ನಾನು ಹೇಳ್ತೀನಿ. ಕಾರಣ ಏನು ಅಂತಂದ್ರೆ, ಈತ ಹೇಳ್ಕೋಬಾರ್ದಿತ್ತು, ನನ್ನನ್ನ ಹೀಗೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ರು, ರಕ್ಷಕಲ್ಲಿದ್ದ, ಒಂದ್ ವೇಳೆ ನನಗೆ ಚುಚ್ಬಿಡೋರು, ಅದು ಡ್ರ್ಯಾಗರ್ ಇತ್ತು, ಒಂದ್ಸರಿ ಒಳಗಡೆ ಹೋದ್ರೆ ಆಚೆ ಬಂದ್ರೆ ಏನೋ ಪೂರ್ತಿ ಹೊಟ್ಟೆನೆ ಹರಿದು ಬರ್ತಿತ್ತು, ಎಲ್ಲ ಕಿತ್ಕೊಂಡ್ ಬರ್ತಿತ್ತು ಮಾಂಸ ಅಂತೆಲ್ಲ ಹೇಳಿದ್ಮೇಲೆ ಲಾಯರ್ ಜಗದೀಶ್ ಅವ್ರು ಏನಾದ್ರು ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಇದ್ದು, ಒಂದ್ ವೇಳೆ ಏನಾದ್ರೂ ತಪ್ಪಾಗಿದ್ದಿದ್ರೆ, ಏನಾದ್ರೂ ಯಾರೋ ಏನೋ ಹೆಚ್ಚು ಕಮ್ಮಿ ಪ್ರಥಮ್ಗೆ ಮಾಡಿದಿದ್ರೆ ಸಾಕ್ಷಿಯಾಗಿ ಯಾರು ನಿಲ್ತಿದ್ರು? ನಿಮ್ಗೆ ವಿಷಯ ಗೊತ್ತಿದ್ದು ಕೂಡ ಅದನ್ನ ಹೇಳಿಲ್ವಲ್ಲ, ತುಂಬಾ ಜವಾಬ್ದಾರಿಯಿಂದ ಮಾತಾಡ್ತೀರಿ, ಎಲ್ಲರನ್ನೂ ಪ್ರಶ್ನೆ ಮಾಡ್ತೀರಿ, ಎಲ್ಲರ ಆಗು ಹೋಗುಗಳನ್ನ ವಿಚಾರಿಸ್ತೀರಿ, ಪೊಲೀಸ್ ಕಮಿಷನರ್ನ ಪ್ರಶ್ನೆ ಮಾಡ್ತೀರಿ, ಮುಖ್ಯಮಂತ್ರಿ ಪ್ರಶ್ನೆ ಮಾಡ್ತೀರಿ, ಯಾರನ್ನೂ ಬಿಡಲ್ಲ ನೀವು. ಆದ್ರೆ ಒಬ್ಬನ ಮೇಲೆ ಕೊಲೆಗೆ ಪ್ರಯತ್ನ ಆಯ್ತು ಅನ್ನೋ ವಿಚಾರ ನಿಮಗೆ ಗೊತ್ತಿದ್ದು ಕೂಡ ನೀವು ಯಾರಿಗೂ ಹೇಳದೆ ಮುಚ್ಚಿಟ್ಕೊಂಡಿದ್ರಲ್ಲ ಜಗದೀಶ್ ಅವರೇ ಅಂತ ಕೇಳಿದ್ರೆ ಅವರು ತಪ್ಪಿತಸ್ಥರ ಸ್ಥಾನದಲ್ಲಿ ನಿಲ್ಬೇಕಾಗ್ತದೆ. ಹಾಗಾಗಿ ಅವ್ರು ಅದನ್ನ ಬೆಳಕಿಗೆ ತಂದಿರುವಂತದ್ದು ಒಂದು ರೀತಿ ಸರಿ. ಯಾರದೇ ಫೋನ್ ಕಾಲ್ ರೆಕಾರ್ಡ್ ಮಾಡ್ಕೋಬಾರ್ದು, ಅವರ ಒಪ್ಪಿಗೆ ಇಲ್ಲದೆ ಯಾರಿಗೂ ಹೇಳಬಾರ್ದು ಅನ್ನೋಂಥ ನೈತಿಕತೆ ಬೇರೆ. ಆದ್ರೆ ಇದಂತ ವಿಚಾರ ಅಲ್ಲ. ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಪೊಲೀಸ್ನವರು ಯಾರ ಜೊತೆ ಕಮ್ಯುನಿಕೇಟ್ ಮಾಡಿದ್ರು, ಏನು ಮಾತಾಡಿದ್ರು ಅಂತ ರೆಕಾರ್ಡ್ಗಳು ತೆಗ್ಸಿದ್ರೆ ಜಗದೀಶ್ ಅವರು ಒನ್ ಆಫ್ the accused ಆಗ್ಬಿಡುವಂತ chances ಇದ್ದಾವೆ. ನಿಮ್ಗೆ ಗೊತ್ತಿದ್ದು ಕೂಡ ಮುಚ್ಚಿಟ್ರಿ, ಯಾಕೆ, ಏನು, ಎತ್ತ, ಯಾರವರು, ನಿಮ್ ಸಂಬಂಧ ಏನು, ಇದೆಲ್ಲ ಶುರುವಾಗ್ಬಿಡ್ತದೆ.
ಸೊ ಹಾಗಾಗಿ ಅವರು ಬೆಳಕಿಗೆ ತಂದ್ರು, ಇದು ಹೊರಗಡೆ ಬಂತು. ಇದಕ್ಕೆ ಕಾನೂನುಬದ್ಧವಾಗಿ ಏನೆಲ್ಲ ಮಾಡ್ಬೇಕಿತ್ತು, ಒಂದು ಕಂಪ್ಲೇಂಟ್ ಅನ್ನ ಹೇಗೆ ಕೊಡ್ಬೇಕು, ಯಾರ ಮೇಲೆ ಆರೋಪ ತರಬೇಕು ಅನ್ನೋಂಥ ವಿಚಾರಗಳೆಲ್ಲ ಕೂಡ ಈ ಒಬ್ಬ ಮಾನಸಿಕ ಅಸ್ವಸ್ಥನಂತಾನೇ ಬಿಹೇವ್ ಮಾಡ್ತಾ ಇರೋದು ಯಾವಾಗಲೂ ಕೂಡ. ಇದಕ್ಕೆ ಆ ಹಿನ್ನೆಲೆ ನೋಡೋದಾದ್ರೆ, ತನ್ನ ಸಹನಟನೊಬ್ಬನ ತೊಡೆಯನ್ನ ಕಚ್ಚಿದಂತಹ ಪುಣ್ಯಾತ್ಮ ಆಯ್ತು. ಆತನ ತೊಡೆಗೆ ಬಾಯಿ ಹಾಕ್ಬಿಟ್ಟಿದ್ದ. ಮತ್ತೆ ಬಿಗ್ ಬಾಸ್ ನಲ್ಲಿದ್ದಾಗ ಇವನ ಹುಚ್ಚಾಟಗಳು ಏನು ಎತ್ತ ಎಲ್ಲರೂ ಕೂಡ ನೋಡಿರೋದೆ. ಅದೇ ನೀವು ತನ್ನ ಬುದ್ಧಿ ಸ್ಥಿಮಿತದಲ್ಲಿ ನಾನು ಮುಖ್ಯವಾಗಿ ಹೇಳೋದು ಅಂತಂದ್ರೆ, ಯಾರ ಬಗ್ಗೆನಾದ್ರೂ ನಾವು ಒಂದು ಮಾಧ್ಯಮವಾಗಿ ಮಾತಾಡ್ಬೇಕು ಅಂತಂದ್ರೆ ಅಟ್ಲೀಸ್ಟ್ ಅವರು ಒಂದಿಷ್ಟು ಪ್ರಬುದ್ಧರಲ್ದೆ ಹೋದ್ರು ಕೂಡ ಒಂದು ಸಣ್ಣ ವಿಚಾರಗಳಾದ್ರೂ ಕೂಡ ಗೊತ್ತಿರ್ಬೇಕು. ಒಂದು ಸಣ್ಣ ಮಟ್ಟದ ಕಾಮನ್ ಸೆನ್ಸ್ ಇದ್ರೆ ಅಂತವ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು, ಇದ್ರೆ ಮಾಡಬಾರ್ದು. ನಾವು ಇಂಥವನ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಆದ್ರೂ ಕೂಡ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಈತನಿಗೆ ಸಂವಿಧಾನ ಅಂದ್ರೇನು, ಈಗ ಬಂದಿರುವಂತಹ ಭಾರತೀಯ ನ್ಯಾಯ ಸಂಹಿತೆ BNS ಮತ್ತು BNSS ಈ ಏನು ಹಿಂಗಂದ್ರೆ ಇದು ಅರ್ಥ ಆಗ್ಬೇಕು, ಸಂವಿಧಾನ ಅಂದ್ರೆ ಏನು ಅಂತ ಅರ್ಥ ಆಗ್ಬೇಕು. ಈತ ಏನೋ ಮಾತಾಡಿದಾನೆ, ಅದೊಂದು ವಿಡಿಯೋ ತುಣುಕು ನಾನು ನಿಮ್ಗೆ ತೋರಿಸ್ತೀನಿ, ಸುಮ್ಮನೆ ನೋಡಿ. ಅದಾದ್ಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಅವರ ಟಾರ್ಗೆಟ್ ಆಗ್ತಿದ್ದಾರೆ.
ಇರಮ್ಮ, ಸುಮ್ನಿರಮ್ಮ, ಒಂಚೂರು ಮರ್ತು ಬಿಡ್ತೀನಿ ನಾನು. ಅಂಬೇಡ್ಕರ್ ಸರ್ ಮೇಲೆ ತುಂಬಾ ಪ್ರೀತಿ ಇದೆ. ಅಂಬೇಡ್ಕರ್ ಸರ್ ಬರೆದ ಸಂವಿಧಾನದಲ್ಲಿರೋ ಸಣ್ಣ ಲೂಪೋಲ್ ಇಟ್ಕೊಂಡು ನಿನ್ನ ಮಕ್ಕಳು ಚುಚ್ಚ ಬರದಂತೆ ಅವ್ರ ಕಡೆಯವರು ಚುಚ್ಚಿಸ್ಕೊಂಡು ಮೇಲೆ ಕಾಮೆಂಟ್ ಹಾಕ್ಬಿಡ್ತಾರೆ, ಕಂಪ್ಲೇಂಟ್ ಕೊಟ್ಬಿಡ್ದಂತೆ. ಏನ್ರಯ್ಯ, thank you Ambedkar sir, ನಿಮ್ಮ ಮೇಲೆ ಪ್ರೀತಿ ಇದೆ. ನೋಡಿ ಸರ್, ನೀವು ಸಂವಿಧಾನ ಬರ್ದೋದ್ರಿ, ಸಣ್ಣ ಪುಟ್ಟ ಲೋಪ್ ಹೋಲ್ಸ್ ಇದೆಯಲ್ಲ, ಅದ್ ಇಟ್ಕೊಂಡು ನನ್ನ ಮಕ್ಳು ಹೆಂಗಾಡ್ತಾವ್ ನೋಡಿ ಸರ್. ವಾಕ್ ಸ್ವಾತಂತ್ರ್ಯ ಅನ್ಕೊಟ್ರಿ, ಕೆಟ್ಟ ಕೆಟ್ಟ ಮಾತು ಬೈದ್ರು ಸರ್. ನಿಮ್ಮ ಮೇಲೆ ಪ್ರೀತಿ ಇದೆ, ನಿಜವಾಗ್ಲೂ ನೀವು ದೇನಕ್ಕೆ ಒಳ್ಳೇದಕ್ಕೆ ಅಂತ ಕೊಟ್ರಿ. ಈ ನನ್ನ ಮಕ್ಳು ಹೆಂಗ್ ಮಾಡ್ಕೊಂಡು ಕೂತವ್ರು ನೋಡಿ ಸರ್. ಧನ್ಯವಾದ ಸರ್. ಇನ್ನೊಂದು 40-50 ವರ್ಷ ಬಿಟ್ಕೊಂಡು ನಾನು ಅಲ್ಲಿಗೆ ಬರ್ತೀನಿ. ಸ್ವರ್ಗಕ್ಕೆ ಬಂದಾಗ ಇಬ್ರು ಕಷ್ಟ ಸುಖ ಮಾತಾಡೋಣ. ಸ್ವರ್ಗಕ್ಕೆ ಹೋಗೋದಕ್ಕೆ ನನ್ನಂತ ಮಗ ಒಳ್ಳೆ ಸಿಕ್ಕದೇ ಇಲ್ಲ ಕರ್ನಾಟಕದಲ್ಲಿ. ಬೇರೆಯವ್ರು ಇಲ್ಲ ಅಂತ ಹೇಳ, ನಾನು ಸ್ವರ್ಗಕ್ಕೆ ಹೋಗೋದು. ಅವರು ಸಂವಿಧಾನ ಬರ್ದಂತ ಸಮರ್ ಸ್ವರ್ಗದಲ್ಲೇ ಇರ್ತೀರಾ. ಈ ಒಂದು 60 ವರ್ಷ ಆದ್ಮೇಲೆ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ ಸರ್. ಅಂಬೇಡ್ಕರ್ ಸರ್, ನಂಗೆ ನಿಮ್ಮ ಹತ್ರ ಕೆಲಸ ಐತೆ. 60 ಅಂದ್ರೆ 93 ವರ್ಷ ಬದುಕ್ತೀನಿ ನಾನು, ಇನ್ನೊಂದು 60 ವರ್ಷ ಬದುಕ್ತೀನಿ. ಬಂದಾಗ ಅಲ್ಲೋಗಿ ಕೇಳ್ತೀನಿ ಸರ್ ನಿಮ್ಮನ್ನ, ನೀವು ಬರೆದ್ಬಿಟ್ರಲ್ಲ ಲೂಪ್ ಹೋಲ್ಸ್ ಇಟ್ಕೊಂಡು ನನ್ನ ಮಕ್ಳು ಹಿಂಗೆ ಆಡ್ತವ್ರೆ. ಫ್ರೀಡಮ್ ಆಫ್ ಸ್ಪೀಚ್ ಅಂತ ಹೆಣ್ಮಕ್ಳು ರೇಗಿಸ್ತಾರೆ, ಫ್ರೀಡಮ್ ಆಫ್ ಇದು ಅನ್ಕೊಂಡು ಕಾಮೆಂಟ್ ಮಾಡ್ಕೊಂಡು ಕೂತ್ಕೋತಾರೆ. ಅಂಬೇಡ್ಕರ್ ಸರ್, ನಾನು ಬಂದು ನಿಮ್ಮ ಹತ್ರ 60 ವರ್ಷ ಆದ್ಮೇಲೆ ಬಂದು ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ. ನಾನು ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ, ಸ್ವರ್ಗದಲ್ಲಿ ಮಾಡೋಣ. Thank you.
ಸ್ನೇಹಿತರೆ, ನೋಡಿದ್ರಲ್ವಾ, ಈತ ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನನಗೆ ಗೌರವ ಪ್ರೀತಿ ಇದೆ, ಆದ್ರೆ ಸಂವಿಧಾನದಲ್ಲಿ ಅವರು ಏನು ವಾಕ್ ಸ್ವಾತಂತ್ರ್ಯ ಕೊಟ್ಟಿದಾರಲ್ಲ, ಆ ವಾಕ್ ಸ್ವಾತಂತ್ರ್ಯವನ್ನ ಕೊಟ್ಕೊಂಡು ಇವ್ರಿಗೆ ಯಾರೋ ಕೆಟ್ಟದಾಗಿ ಬೈಯೋದು, ಹಾಕೋದು, ಚುಚ್ಚೋದು ಇವೆಲ್ಲ ಮಾತಾಡ್ತಾರಂತೆ. ಮತ್ತೆ ಸಂವಿಧಾನದವನ್ನ ಬರೆದಂತಹ ಬಾಬಾ ಸಾಹೇಬ್ರ ಬಗ್ಗೆ ಗೌರವ ಇದೆಯಂತೆ. ಆ ಸಂವಿಧಾನದಲ್ಲಿರುವಂತಹ ಲೂಪ್ ಹೋಲ್ಸ್ಗಳನ್ನ ಬಳಸ್ಕೊಂಡು ಇವರು ಪ್ರಯತ್ನ ಮತ್ತೇನೋ ಆ ತೊಂದರೆಗಳನ್ನ ಮಾಡುವಂಥದ್ದು, ಬಚಾವಾಗುವಂಥದ್ದು ಮಾಡ್ತಾರಂತೆ. ಮತ್ತೆ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತಾ, ಸಂವಿಧಾನದ ಬಗ್ಗೆ ಮಾತಾಡ್ತಾ, ಇವನು ನೆಕ್ಸ್ಟ್ ಬಳಸೋ ಭಾಷೆಗಳು ಎಂತದ್ದು ಅಂತಂದ್ರೆ, ಬಾಬಾ ಸಾಹೇಬ್ರು ಒಳ್ಳೆಯವರು, ಸಂವಿಧಾನದಲ್ಲಿ ಲೂಪ್ ಹೋಲ್ಸ್ಗಳನ್ನ ಬಳಸ್ಕೊಂಡು ಈ ನನ್ನ ಮಕ್ಕಳು ಚುಚ್ಚಕ್ ಬರ್ತಾರೆ.
ನಾವು ಯಾರ ಬಗ್ಗೆ ಏನಾದ್ರೂ ಮಾತಾಡುವಾಗ ಅವರ ನಂತರ ಉಪಯೋಗಿಸುವಂತಹ ಭಾಷೆಗಳ ಬಗ್ಗೆ ನಮಗೆ ಬಹಳಷ್ಟು ಎಚ್ಚರಿಕೆ ಇರಬೇಕು. ನಾನು ಯಾವನೋ ಪರೋಡಿ ಬಗ್ಗೆ ಮಾತಾಡ್ತಾ ಇದ್ರೆ, ಲೇ ಪ್ರಥಮ ಒಬ್ಬ ಪರೋಡಿ ಏನ್ ನನ್ನ ಮಕ್ಕಳ ನೀವು ಅಂತ ಮಾತಾಡಿದ್ರೆ it's okay. ಯಾಕಂದ್ರೆ ಅವನ ಯೋಗ್ಯತೆಗೆ ಆ ಭಾಷೆ ಲಾಯಕ್ಕಾಗಿದೆ, ಏನ್ ತಪ್ಪೇನಿಲ್ಲ. ಇನ್ಯಾರೋ ಒಬ್ಬ ಹುಚ್ಚಿನ ಬಗ್ಗೆನೋ ತಿಕ್ಕಲ್ ಬಗ್ಗೆನೋ, ಹುಚ್ಚ ಅಂತಂದ್ರೆ ಮಾನಸಿಕವಾಗಿ ರೋಗಿಗಳ ಬಗ್ಗೆ ನಾನು ಮಾತಾಡ್ತಾ ಇರೋದಲ್ಲ, ದುರಹಂಕಾರದಿಂದ, ಅತಿರೇಕದಿಂದ, ಅಹಂಕಾರದಿಂದ ವರ್ತನೆ ಮಾಡುವಂತ ಹುಚ್ಚುತನಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈಗ ಪ್ರಥಮ್ ಏ ಒಬ್ಬ ಈಡಿಯಟ್ ನನ್ನ ಮಗ ಬಿಸಾಕಯ್ಯ ಅಂದ್ರೆ ಅದೇನ್ ದೊಡ್ಡ ದೊಡ್ಡಲ್ಲ, ಅವನ ಯೋಗ್ಯತೆಗೆ ಆ ಭಾಷೆ. ಆದ್ರೆ ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ಜಗತ್ತು ಕಂಡಂತಹ ಅತ್ಯಂತ ಶ್ರೇಷ್ಠ ತತ್ವಜ್ಞಾನಿ, ವಿಚಾರವಾದಿ, ರಾಜಕಾರಣಿ, ಯಾವ ವಿಚಾರ ತಗೊಂಡ್ರು ಕೂಡ ಶ್ರೇಷ್ಠ ಸ್ಥಾನದಲ್ಲಿರುವಂತಹ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡುವಾಗ, ಬಾಬಾ ಸಾಹೇಬ್ರೆ ನೀವು ಬರೆದಂತಹ ಸಂವಿಧಾನ ಅಂತ ನಾವು ಮಾತಾಡುವಾಗ ಮುಂದೆ ಎಂತ ಪದಗಳನ್ನ ಉಪಯೋಗಿಸ್ಬೇಕು? ಈ ಅಯೋಗ್ಯ ಮಾತಾಡ್ತಾನೆ, ಬಾಬಾ ಸಾಹೇಬ್ರು ಬರೆದಂತಹ ಸಂವಿಧಾನದ ಲೂಪ್ ಹೋಲ್ಸ್ ಗಳನ್ನ ಬಳಸ್ಕೊಂಡು ಈ ನನ್ನ ಮಕ್ಕಳು ಚುಚ್ಚಕ್ ಬರ್ತಾರೆ. ಮತ್ತೆ ಇನ್ನೊಂದು 45 50 ವರ್ಷ ಬದುಕ್ತಾರೆ, 1000 ವರ್ಷ ಬದುಕಿರ್ಲಿ ಸರ್, ಏನ್ ತೊಂದರೆ ಇಲ್ಲ ನಮಗೆ. ಆಮೇಲೆ ಸತ್ತು ಸ್ವರ್ಗಕ್ಕೆ ಹೋಗಿ ಬಾಬಾ ಸಾಹೇಬ್ರ ಜೊತೆ ಏನು ಚರ್ಚೆ ಇಟ್ಕೊತಾರಂತೆ. ಮತ್ತೆ ಇವ್ರು ಕೊಟ್ಟದ ವಾಕ್ ಸ್ವಾತಂತ್ರ್ಯ ಎಷ್ಟು ದುರುಪಯೋಗ ಆಗ್ತದೆ ಅಂತ ಮಾತಾಡ್ತಾರಂತೆ. ಈ ಇಡಿಯಟ್ಗೆ ನಾನು ಸ್ಪಷ್ಟಪಡಿಸೋದೇನು ಅಂತಂದ್ರೆ, ನಿನಗೆ ಚುಚ್ಚಕ್ ಬಂದವರ ಅವ್ರಿಗೆ ಬೇಲ್ ಕೊಡೋದ, ಅವರು ತಪ್ಪಿಸ್ಕೊಳ್ಳೋದ, ಇದು ಸಂವಿಧಾನದ ವಿಧಿವಿಧಾನಗಳಲ್ಲ ಕಣಪ್ಪ. ಸಂವಿಧಾನ ಅಂತಂದ್ರೆ ಒಂದು ದೇಶದ ನಿಯಮಗಳನ್ನ ಅಥವಾ ಅಲ್ಲಿನ ಜನಜೀವನವನ್ನ ಹೇಗಿರ್ಬೇಕು ಅಂತ ನಿರ್ದೇಶನ ಮಾಡುವಂತಹ ನಿರ್ದೇಶನ ತತ್ವಗಳವು, ಅವು ನಿರ್ದೇಶಕ ತತ್ವಗಳವು. ಒಂದು ದೇಶದ ಪ್ರಜೆ ಆದ್ಮೇಲೆ ಅವನಿಗೆ ಇರಬಹುದಾದಂತಹ ಜವಾಬ್ದಾರಿ ಏನು, ಹಕ್ಕು ಏನು, ಅಧಿಕಾರ ಏನು, ಕರ್ತವ್ಯ ಏನು, ಒಂದು ದೇಶದ ಸಿಸ್ಟಮ್ ಹೇಗೆ ವರ್ಕ್ ಆಗಬೇಕು, ಆಯ್ತಲ್ಲ? ಒಂದು ದೇಶದಲ್ಲಿ ಬದುಕುವಂತಹ ಎಲ್ಲ ಜಾತಿಯವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ಭಾಷೆಯವರಿಗೆ ಯಾವುದೇ ರೀತಿಯಂತಹ ಡಿಸ್ಕ್ರಿಮಿನೇಷನ್ ಆಗದೆ ಹೇಗೆ ಸಮಾನತವಾದಂತಹ ಒಂದು ಹಕ್ಕು ಅಧಿಕಾರಗಳಿರ್ಬೇಕು, ಈ ದೇಶ ಯಾವ ಯಾವ ನಿರ್ದೇಶನಗಳ ಒಳಗೊಂಡು ನಡೀಬೇಕು ಅನ್ನುವಂಥದ್ದನ್ನ ಹೇಳ್ಕೊಡುವಂಥದ್ದು ಅಥವಾ ಅದನ್ನ ನಾವು ನಿರ್ದೇಶಕ ತತ್ವಗಳು ಅಂತ ಕರೆಯುವಂಥದ್ದು, ಅದನ್ನು ತೋರಿಸುವಂಥದ್ದು ಸಂವಿಧಾನ. ಈಗ ನಿನ್ನಂತ ಪರೋಡಿಗೆ ಯಾರೋ ಒಬ್ರು ಚುಚ್ಚಕ್ ಬಂದ್ರು, ಅವನು ಬಚಾವಾದ, ಪೊಲೀಸ್ ಕಂಪ್ಲೇಂಟ್ ಆಯ್ತು, ಇವೆಲ್ಲವೂ ಕೂಡ ನಡೀತಾ ಇದ್ದಿದ್ದು ಹಿಂದೆ CrPC, IPC, Criminal Procedure Code, Indian Penal Code, ಇದ್ರ ಮೇಲೆ ನಡೀತಾ ಇತ್ತು. ಈಗ ಆ ಜಾಗದಲ್ಲಿ ಇಡೀ ಕಾನೂನುಗಳನ್ನ ಮಾಡಿಫೈ ಮಾಡಿ, ಸೆಕ್ಷನ್ಗಳ ನಂಬರ್ಗಳನ್ನ ಬದಲಾವಣೆ ಮಾಡಿ BNS ಅಂತ ಬಂದಿದೆ ಪುಣ್ಯಾತ್ಮ.
ಈ BNS ಹಿಂದೆ ಇದ್ದಂತಹ IPC, CrPC ಎಲ್ಲವೂ ಕೂಡ ಏನು ಬ್ರಿಟಿಷ್ನವರು ಆಡಳಿತ ಮಾಡಿ ಬಿಟ್ಟು ಹೋದ್ರಲ್ಲ, ಆ ಬ್ರಿಟಿಷ್ನವರ ಪೊಲೀಸ್ ಮ್ಯಾನ್ಯುಯಲ್ ಏನಿದೆಯಲ್ಲ, ಹೆಚ್ಚು ಕಮ್ಮಿ ಅದರ ಅನುಸಾರವಾಗಿ ಅದೇ ಸೆಕ್ಷನ್ಗಳು, ಅದೇ ಲಾಗಳು, ಅದೇ ಶಿಕ್ಷೆ ಪ್ರಮಾಣಗಳು ಈ ರೀತಿಯಾಗಿ ಇದ್ದಂಥದ್ದನ್ನ ಅದು BNS ಮಾಡಿದ್ರ ಬಗ್ಗೆ ಪರ ವಿರೋಧಗಳಿದಾವೆ, ಇರ್ಲಿ, ಈಗ ಅದ್ರ ವಿಚಾರ ಅಲ್ಲ. ಅದನ್ನ BNS ಆಗಿ ಪರಿವರ್ತನೆ ಮಾಡಿ, BNS ಅಂತ ಮಾಡಿ, ಅದಕ್ಕೆ ಕೆಲವು ಏನೇನೋ ಮಾಡಿಫೈ ಮಾಡಿ ಬೇರೆ ಬೇರೆ ಕಂಡೀಷನ್ಗಳನ್ನ ತಂದು ನಿನಗೆ ಚುಚ್ಚಕ್ ಬರೋನ್ಗೆ ಶಿಕ್ಷೆ ಕೊಡೋದು BNS. ಅವನ ಮೇಲೆ FIR ಮಾಡಿದ್ರೆ BNS under section ಅಂತ ಹಾಕ್ತಾರೆ. ಇದು ನಿನಗೆ ಗೊತ್ತಿಲ್ಲದೆ ನಿನಗೆ ಚುಚ್ಚಕ್ ಬಂದವನ್ನ ಬಚಾವ್ ಮಾಡೋದಕ್ಕೆ ಸಂವಿಧಾನ ಸಹಾಯ ಮಾಡುತ್ತೆ, ಸಂವಿಧಾನದಲ್ಲಿ ಲೂಪ್ ಹೋಲ್ಸ್ ಇದೆ ಅಂತ ಮಾತಾಡ್ತೀಯ ಅಂತಂದ್ರೆ ಸಂವಿಧಾನದ ಬಗ್ಗೆ ಒಂದಿಷ್ಟು ಪ್ರಜ್ಞೆ ಯಾರಾದ್ರೂ ಓದಿದ್ರೆ ಈ ಇಡಿಯಟ್ಗೆ ಕಲ್ಸ್ಕೊಡ್ಬೇಕಾಗ್ತದೆ. ಇಡಿಯಟ್ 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 ಅಂತ ಬಳಸ್ತಾ ಇದ್ದೀನಿ ಅಂತಂದ್ರೆ ಇದೇನು ಅಸಭ್ಯವಾದ ಭಾಷೆನೂ ಅಲ್ಲ. ಮತ್ತೆ ನಾನೇನು ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಮೇಲೆ ಕಂಪ್ಲೇಂಟ್ ಕೊಟ್ಟನಲ್ಲ, ಈತ ಅಸಭ್ಯವಾದ ಭಾಷೆ ಬಳಸ್ತಾ ಇದ್ದಾನೆ ಅಂತ FIR ಮಾಡ್ಸೋದಲ್ಲ, ಹಂಗೆ ನನ್ ಮೇಲೆ ಮಾಡ್ಸಕ್ ಬರಲ್ಲ. ಯಾಕೆಂದ್ರೆ ಇಡಿಯಟ್ ಅಂದ್ರೆ ಮೂರ್ಖ, ದಡ್ಡ, ತಾನು ಏನು ಮಾತಾಡ್ತಾ ಇದ್ದೀನಿ ಅನ್ನುವಂತಹ ಅರಿವಿಲ್ಲದವನು, ತಾನು ಮಾಡ್ತಾ ಇರ್ತಾ ಇರುವಂತಹ ಭಾಷೆ ಮತ್ತು ಪರಿಸ್ಥಿತಿ ಮತ್ತು ನಾನು ಏನು ಯಾವುದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಕನಿಷ್ಠ ಜ್ಞಾನ ಇಲ್ದವನು, ಇಂಥ ವ್ಯಕ್ತಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈತನಿಗೆ ದರ್ಶನ್ ಅವ್ರ ಬಗ್ಗೆ ಏನಾದ್ರೂ ಅಪ್ಲಿಕೇಶನ್ಸ್ ಇದ್ರೆ ಮಾಡ್ಕೊಳ್ಳಿ, ಯಾವನ್ ಬೇಡ ಅಂತಾನೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಕೊಟ್ಕೊಳ್ಳಿ, ಕಾನೂನಿದೆ, ಅವ್ರ ಕಡೆ ಲಾಯರ್ ಇರ್ತಾರೆ, ಇವ್ರ ಕಡೆ ಲಾಯರ್ ಇರ್ತಾರೆ, ಎಲ್ಲ ಇರ್ತಾರೆ. ಆದ್ರೆ ನೇರವಾಗಿ ಆರೋಪ ಮಾಡೋದು, ಏನ್ ಕಿತ್ಕೊಳ್ಳಿ ಅಂತ ಹೇಳೋದು, ವಿಗ್ ಹಾಕ್ತಾರೆ, ಗಡ್ಡ ಬರಲ್ಲ, ಮೀಸೆ ಬರಲ್ಲ, ಯಾವ್ದೋ ವ್ಯಕ್ತಿ ಬಗ್ಗೆ ಮಾತಾಡೋದು, ಮಾತಾಡ್ಕೊಳ್ಳಿ, ಅವನಿಷ್ಟ. ಅದಕ್ಕೆ ಅವನದೇ ಆದಂತ ಕಾರಣ ಅವನ್ ಕೊಡ್ತಾನೆ. ಅವನಿಗೆ ಸರಿಯಾಗಿ ಬುದ್ಧಿ ಕಲ್ಸೋರು ಉಪಯೋಗಿಸೋ ಭಾಷೆ ಅವನು ತಕ್ಕನಾಗಿರ್ತದೆ, ಅವ್ರು ಉಪಯೋಗಿಸ್ಕೋತಾರೆ. ಬಟ್ ಸಂವಿಧಾನವನ್ನ ಈಗ ಎಳೆದು ತಂದು, ಇನ್ಫ್ಯಾಕ್ಟ್ ಪೊಲೀಸ್ನವರು ಆತನ ದೂರಿಗೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. CA ಬಾಬಾ ಅವರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೊಡ್ಡಬಳ್ಳಾಪುರದ ಪೊಲೀಸ್ನವರು ಅವ್ರಿಗೆ ಸರಿಯಾಗಿ ಕೋಆಪರೇಟ್ ಮಾಡಿದ್ದಾರೆ. ಮತ್ತೆ ನೀವು ವಿಡಿಯೋ ನೋಡ್ಬೇಕು, ದೊಡ್ಡಬಳ್ಳಾಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ನವ್ರಿಗೆ ಬೆರಳು ತೋರಿಸ್ ಮಾತಾಡ್ತಾನೆ ಹಿಂಗೆ. ಇವನು ತಿಕ್ಕಲ್ತನ ಅಲ್ಲೂ ಪ್ರದರ್ಶನ ಮಾಡ್ತಾನೆ. ಪಾಪ ಪೊಲೀಸ್ನವರು ಇವನಿಗೆ ಹುಚ್ಚುತನದ ಬಗ್ಗೆ ಗೊತ್ತಿದೆ, ಇರ್ಲಿ, ಇವನಿಗೆ ಒಂದ್ ಸ್ವಲ್ಪ ಸಹಿಸ್ಕೊಂಡಿದ್ದಾರೆ. ಬಟ್ ಪ್ರಥಮ್ ಈತನಿಗೆ ಸಂವಿಧಾನದ ಬಗ್ಗೆ, CrPC ಬಗ್ಗೆ, IPC ಬಗ್ಗೆ, BNS ಬಗ್ಗೆ, ಇದ್ರ ಬಗ್ಗೆ ಒಂದಷ್ಟು ತಿಳುವಳಿಕೆಯನ್ನ ಕೊಟ್ರೆ ಒಳ್ಳೇದು. ಇಲ್ಲದೆ ಹೋದ್ರೆ ಈತನಿಗೆ ಕಾನೂನು ಪ್ರಕಾರವಾದಂತಹ ಬುದ್ಧಿಯನ್ನ ಕಲಿಸೋದಕ್ಕೆ ಒಂದಷ್ಟು ಜನ ಇದ್ದೀವಿ, ಮತ್ತೆ ಯಾರೋ ಬರ್ತಾರೆ, ಕಳಿಸ್ತಾರೆ. ಹುಷಾರ್ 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 ಪ್ರಥಮ್, ಎಚ್ಚರಿಕೆಯಿಂದಿರು.